ಅತ್ತೆ, ನೀವೇನಿಲ್ಲಿ ಏನಾದ್ರು ಮಾತಾಡೋದಿತ್ತಾ?
ಹಾ,
ಏನತ್ತೆ?
ಮತ್ತೆ ನೀವಿಬ್ರು ಒಟ್ಟಿಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ದೀರೋ ಹೇಗೆ?
ಹೌದು, ಯಾಕತ್ತೆ?
ನನ್ಗೆ ಯಾಕೋ ಸ್ವಲ್ಪ ದಿನದ ಮಟ್ಟಿಗೆ ಭೂಮಿ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅನಿಸ್ತಿದೆ. ನಮ್ಮನೇಲಿರೋರೇ ಭೂಮಿ ನೋವನ್ನ ಅರ್ಥ ಮಾಡ್ಕೋತಿಲ್ಲ ಅಂದಮೇಲೆ ಹೊರಗಿನವ್ರು ಹೇಗೆ ಅರ್ಥ ಮಾಡ್ಕೋತಾರೆ? ಇವತ್ತು ನೋಡುತ್ತೀಯಲ್ಲ, ಅರ್ಶಿನ ಕುಂಕುಮ ತಗೊಳಕ್ ಬಂದಿರೋರು ಹೇಗ್ ಮಾತಾಡಿದ್ರು ಅಂತ. ಅವಳಲ್ಲಿ ಕೆಲ್ಸಕ್ಕೆ ಹೋಗಿದ್ದಾಗ ಯಾರಾದ್ರೂ ಒಬ್ರು ಅಂತ ಮಾತುಗಳನ್ನ ಆಡ್ಬಿಟ್ರೆ ಪಾಪ ಆ ಮಗು ಹೇಗ್ ಸಹಿಸ್ಕೊಳುತ್ತೆ? ನೀನು ಎಷ್ಟು ಜನರಿಂದ ಅಂತ ಭೂಮಿಗೆ ನೋವಾಗೋದನ್ನ ತಪ್ಸೋಕ್ ಸಾಧ್ಯ ಹೇಳು? ಇವಳನ್ನ ನೀನು ನಿರಪರಾಧಿ ಅಂತ ಸಾಬೀತ್ ಮಾಡೋವರೆಗೂ ಭೂಮಿ ಅಂಗಡಿಗೆ ಹೋಗೋದ್ ಬೇಡ ಅಜಿತ್.
ಭೂಮಿ, ನೀನೇನು ಹೇಳ್ತೀಯ?
ಮೇಡಮ್ ಹೇಳ್ತಾ ಇರೋದು ನಿಜ. ಇವ್ರು ಹೇಳ್ದಾಗೆ ಇನ್ನೊಂದು ಸ್ವಲ್ಪ ದಿನ ನಾನು ಎಲ್ಲೂ ಹೋಗಲ್ಲ.
ಸರಿ ಆಯ್ತು ಅತ್ತೆ.
ಏನ್ ಕಂದ?
ಮನೇಲಿ ಯಾವುದೇ ಕಾರಣಕ್ಕೂ ಭೂಮಿಗೆ ನೋವಾಗದೇ ಇರೋ ಹಾಗೆ ನೀವು ನೋಡ್ಕೊಳ್ಳಿ.
ಏಶ್, ಇದನ್ನ ನನ್ಗೆ ಹೇಳ್ಬೇಕಾ? ನನ್ ಕರ್ತವ್ಯ ಕಣೋ. ಇವಳು ನನ್ ಮಗಳ ಹಾಗೆ ತಾನೆ. ಹ್ಮ್, ಏನು ಯೋಚನೆ ಮಾಡ್ಬೇಡ, ನೀನ್ ಧೈರ್ಯ ಕೆಲ್ಸಕ್ಕೆ ಹೋಗಿ ಬರ್ಬೋದು. Don't worry.
Thank you ಅತ್ತೆ. ಭೂಮಿ, ನಾನು ಡ್ಯೂಟಿಗೆ ಹೋದ್ಮೇಲೆ ನಿಂಗೆ ಏನೇ ಕಷ್ಟ ಆದರೂ ಅದನ್ನ ಅತ್ತೆ ಹತ್ರ ಮಾತಾಡು.
ಮೇಡಮ್,
ಏನ್ ಪುಟ್ಟಿ,
ಯಾವಾಗ್ಲೂ ತಾಯಿ ಸ್ಥಾನದಲ್ಲಿ ನಿಂತು ನೀವು ನನಗೆ ಸಪೋರ್ಟ್ ಮಾಡ್ತಿರ್ತೀರ. ನಿಮ್ ಋಣನ ಹೇಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ.
ತಾಯಿ ಸ್ಥಾನ ಅಂತ ಯಾಕೆ ಹೇಳ್ತೀಯ? ಅಮ್ಮ ಅಂತಾನೆ ತಿಳ್ಕೊ. ನಾನಿರೋದೇ ನಿನ್ನನ್ನ ಮುಗ್ಸೋಕೆ, ನೀನ್ ನನ್ನ ನಂಬಿರೋದೇ ನನಗ ಅಡ್ವಾಂಟೇಜ್ ಕಣೆ.